ನಿಮ್ಮ ಜೀವನವನ್ನು ಬದಲಾಯಿಸಲು ಬೇಕಾದ ಶಕ್ತಿ ನಿಮ್ಮೊಳಗೆ ಇದೆ, ಅದನ್ನು ಜಾಗೃತಗೊಳಿಸುವ ಸಮಯ ಈಗ ಬಂದಿದೆ. ಸ್ವಾಗತ ಪ್ರಿಯ ಸ್ನೇಹಿತರೆ, ನೀವು ಈಗ ವಿಜಯ್ ಸ್ಫೂರ್ತಿ ಚಾನೆಲ್ನ ಕೇಳುತ್ತಿದ್ದೀರಿ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ನಿಮ್ಮೆಲ್ಲರ ಜೀವನದಲ್ಲಿಯೂ ಒಂದು ದಿನ ಇಂತಹ ತಿರುವು ಖಂಡಿತ ಬರುತ್ತದೆ. ಆಗ ನಿಮ್ಮ ಮುಂದೆ ಕೇವಲ ಎರಡು ದಾರಿಗಳಿರುತ್ತವೆ ಮತ್ತು ನೀವು ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ. ಅದು ನಿಮ್ಮ ಇಡೀ ಜೀವನವನ್ನೇ ಬದಲಾಯಿಸಬಲ್ಲ ನಿರ್ಧಾರ. ಆದರೆ ಆ ಸಮಯದಲ್ಲಿ ನಿಮ್ಮ ದೊಡ್ಡ ಶತ್ರು ನಿಮ್ಮ ಕನಸಾಗಿರುವುದಿಲ್ಲ, ನಿಮ್ಮ ಭಯವಾಗಿರುತ್ತದೆ. ಮೊದಲ ದಾರಿ ನೀವು ಈಗ ಬದುಕುತ್ತಿರುವಂತಹ ಒಂದು ಸುರಕ್ಷಿತ, ಆರಾಮದಾಯಕ ಮತ್ತು ಊಹಿಸಬಹುದಾದ ಜೀವನ. ಇಲ್ಲಿ ನಿಮಗೆ ಪ್ರತಿ ತಿಂಗಳು ಒಂದು ನಿಶ್ಚಿತ ಸಂಬಳ ಸಿಗುತ್ತದೆ, ನೌಕರಿ ಭದ್ರತೆ ಇರುತ್ತದೆ, ಯಾವುದೇ ದೊಡ್ಡ ಅಪಾಯ ಇರುವುದಿಲ್ಲ. ಆದರೆ ಇದರ ಜೊತೆಯಲ್ಲಿ ನಿಮ್ಮ ಕನಸುಗಳ ತ್ಯಾಗವೂ ಇರುತ್ತದೆ. ಈ ದಾರಿಯಲ್ಲಿ ನಡೆದು ನೀವು ಬದುಕನ್ನು ಕಳೆದುಕೊಳ್ಳಬಹುದು, ಆದರೆ ಒಂದು ಪಶ್ಚಾತ್ತಾಪ ನಿಮ್ಮನ್ನು ಒಳಗಿಂದೊಳಗೆ ಯಾವಾಗಲೂ ಕಾಡುತ್ತಿರುತ್ತದೆ. ಒಂದು ಬರಿದಾದ ಭಾವನೆ, ನೀವು ನಿಮ್ಮ ಜೀವನವನ್ನು ಕೇವಲ ಇತರರ ನಿರೀಕ್ಷೆಗಳನ್ನು ಪೂರೈಸಲು ಕಳೆದಿದ್ದೀರಿ, ಆದರೆ ನಿಮಗಾಗಿ ಏನನ್ನೂ ಮಾಡಿಲ್ಲ ಎಂದು ಯಾವಾಗಲೂ ನೆನಪಿಸುತ್ತಿರುತ್ತದೆ. ಎರಡನೆಯ ದಾರಿ, ಅಲ್ಲಿ ಭಯವಿದೆ, ಅನಿಶ್ಚಿತತೆಯಿದೆ, ಹೋರಾಟವಿದೆ. ಇಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಅಪಾಯವಿದೆ. ಆದರೆ ಇದೇ ದಾರಿಯಲ್ಲಿ ನಿಮಗೆ ಯಾವಾಗಲೂ ಬೇಕಾಗಿದ್ದಂತಹ ಜೀವನ ಸಿಗುತ್ತದೆ. ಅಲ್ಲಿ ನೀವು ನಿಮ್ಮ ನಿರ್ಧಾರಗಳನ್ನು ನೀವೇ ತೆಗೆದುಕೊಳ್ಳುತ್ತೀರಿ. ಅಲ್ಲಿ ನಿಮ್ಮ ಮೇಲೆ ಯಾವ ಬಾಸ್ ಕೂಡ ಕೂಗುವುದಿಲ್ಲ. ಅಲ್ಲಿ ನಿಮ್ಮ ಪರಿಶ್ರಮದ ಪೂರ್ಣ ಫಲ ನಿಮಗೆ ಸಿಗುತ್ತದೆ. ಹೌದು, ಈ ದಾರಿಯಲ್ಲಿ ಬೀಳುವ ಅಪಾಯವೂ ಇದೆ. ಆದರೆ ಬೀಳುವ ಭಯ ನಿಮ್ಮನ್ನು ಹಾರುವುದರಿಂದ ತಡೆಯಲು ಸಾಧ್ಯವಿಲ್ಲ. ನೆನಪಿಡಿ, ದೊಡ್ಡ ಕನಸುಗಳು ದೊಡ್ಡ ನಿರ್ಧಾರಗಳಿಂದ ಮಾತ್ರ ಪೂರ್ಣಗೊಳ್ಳುತ್ತವೆ. ಮಹೇಂದ್ರ ಸಿಂಗ್ ಧೋನಿ ಅವರನ್ನು ನೋಡಿ. ಅವರು ಕೂಡ ಒಂದು ಸುರಕ್ಷಿತ ಸರ್ಕಾರಿ ನೌಕರಿಯನ್ನು ಬಿಟ್ಟು ಕ್ರಿಕೆಟ್ ಅನ್ನು ಆರಿಸಿಕೊಂಡರು. ಆದರೆ ಅವರು ಈ ನಿರ್ಧಾರವನ್ನು ತಮ್ಮ ಕುಟುಂಬದ ಜವಾಬ್ದಾರಿಗಳನ್ನು ಪೂರೈಸಿದ ನಂತರವೇ ತೆಗೆದುಕೊಂಡರು. ಅವರಿಗೆ ಅಪಾಯವಿದೆ ಎಂದು ತಿಳಿದಿತ್ತು. ಆದರೆ ಈಗ ಅಪಾಯ ತೆಗೆದುಕೊಳ್ಳದಿದ್ದರೆ ಇಡೀ ಜೀವನ ಪಶ್ಚಾತ್ತಾಪದಲ್ಲಿ ಬದುಕಬೇಕಾಗುತ್ತದೆ ಎಂದು ತಿಳಿದಿತ್ತು. ನಿಮ್ಮ ಜೀವನದಲ್ಲಿಯೂ ಅಂತಹ ಒಂದು ಅವಕಾಶ ಬರುತ್ತದೆ ಮತ್ತು ಆ ಸಮಯದಲ್ಲಿ ನೀವು ನಿಮ್ಮನ್ನು ನೀವೇ ಒಂದು ಪ್ರಶ್ನೆ ಕೇಳಿಕೊಳ್ಳಬೇಕು: ನಾನು ನನ್ನ ಜೀವನವನ್ನು ಕೇವಲ ಬದುಕುಳಿಯುವುದರಲ್ಲಿ ಕಳೆಯಲು ಬಯಸುತ್ತೇನೆಯೇ ಅಥವಾ ನಿಜವಾಗಿಯೂ ನನ್ನ ಕನಸಿನ ಜೀವನವನ್ನು ಬದುಕಲು ಬಯಸುತ್ತೇನೆಯೇ? ಭಯ ಯಾವಾಗಲೂ ಇರುತ್ತದೆ, ಆದರೆ ನೀವು ಭಯವನ್ನು ನಿಮ್ಮ ಶಕ್ತಿಯನ್ನಾಗಿ ಮಾಡಿಕೊಳ್ಳುತ್ತೀರೋ ಅಥವಾ ನಿಮ್ಮ ಜೀವನದ ಅತಿದೊಡ್ಡ ಅಡಚಣೆಯನ್ನಾಗಿ ಮಾಡಿಕೊಳ್ಳುತ್ತೀರೋ ಎಂಬುದು ನಿಮ್ಮ ಮೇಲೆ ಅವಲಂಬಿಸಿದೆ. ಏಕೆಂದರೆ ದೊಡ್ಡ ಕನಸುಗಳನ್ನು ಕಾಣುವವರು ಮಾತ್ರ ದೊಡ್ಡ ಅಪಾಯಗಳನ್ನು ತೆಗೆದುಕೊಳ್ಳುತ್ತಾರೆ. ಹಾಗಾದರೆ ಈಗ ನಿರ್ಧಾರ ನಿಮ್ಮದಾಗಿದೆ. ನೀವು ನಿಮ್ಮ ಸುರಕ್ಷಿತ ಜೀವನದಲ್ಲಿ ಉಳಿದು ಪಶ್ಚಾತ್ತಾಪವನ್ನು ಅಪ್ಪಿಕೊಳ್ಳುತ್ತೀರೋ ಅಥವಾ ಅಪಾಯವನ್ನು ಎದುರಿಸಿ ನಿಮ್ಮ ಕನಸಿನ ಜೀವನವನ್ನು ನನಸಾಗಿಸಿಕೊಳ್ಳುತ್ತೀರೋ? ಪ್ರಿಯ ಸ್ನೇಹಿತರೆ, ಇಡೀ ಪ್ರಪಂಚವೇ ಮುಂದೆ ಸಾಗುತ್ತಿದೆ, ಆದರೆ ನೀವು ಮಾತ್ರ ಅಲ್ಲಿಯೇ ಸಿಕ್ಕಿಬಿದ್ದಿದ್ದೀರಿ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ನಿಮ್ಮ ಬಾಲ್ಯದ ಸ್ನೇಹಿತ ತನ್ನ ಕನಸಿನ ಕಾರನ್ನು ಖರೀದಿಸುತ್ತಿದ್ದಾನೆ, ಯಾರೋ ತಮ್ಮ ವ್ಯವಹಾರವನ್ನು ಸ್ಥಾಪಿಸುತ್ತಿದ್ದಾರೆ, ಯಾರೋ ತಮ್ಮ ಆಸಕ್ತಿಯನ್ನು ಅನುಸರಿಸಿ ಹೆಸರುಗಳಿಸುತ್ತಿದ್ದಾರೆ.
ಮತ್ತು ನೀವು ನೀವು ಪ್ರತಿದಿನ ಬೆಳಿಗ್ಗೆ ಎದ್ದು ಕೆಲಸಕ್ಕೆ ಹೋಗುತ್ತೀರಿ, ಬಾಸ್ನ ಮಾತುಗಳನ್ನು ಕೇಳುತ್ತೀರಿ, ಹಿಂದಿರುಗುತ್ತೀರಿ ಮತ್ತು ಒಂದು ದಿನ ಎಲ್ಲವೂ ಸರಿಯಾಗುತ್ತದೆ ಎಂಬ ಆಶಯದಲ್ಲಿ ಬದುಕುತ್ತೀರಿ. ಆದರೆ ಯಾವಾಗ? ಇದು ಯಾರಿಗೂ ತಿಳಿದಿಲ್ಲ, ಬಹುಶಃ ನಿಮಗೂ ತಿಳಿದಿಲ್ಲ. ನಿಮ್ಮ ಸ್ನೇಹಿತರು ತಮ್ಮ ಹೊಸ ಸಾಧನೆಗಳನ್ನು ಹೇಳಿದಾಗ ನಿಮಗೆ ಎಂದಾದರೂ ಅವರ ಬಗ್ಗೆ ಅಸೂಯೆ ಅನಿಸಿದೆಯೇ? ಅವರು ನಿಮಗೆ ತಮ್ಮ ಹೊಸ ಸಾಧನೆಗಳನ್ನು ಹೇಳಿದಾಗ ನಿಮ್ಮ ಸಂತೋಷದಲ್ಲಿಯೂ ಒಂದು ಅಪೂರ್ಣತೆಯ ಭಾವವಿರುತ್ತದೆ. ನೀವು ಅವರಿಗಾಗಿ ಸಂತೋಷಪಡುತ್ತೀರಿ, ಆದರೆ ಒಳಗಿಂದಲೇ ಒಂದು ಧ್ವನಿ ಏಳುತ್ತದೆ. ಯಾರ್, ನನ್ನ ಜೀವನದಲ್ಲಿ ಇದು ಯಾವಾಗ ಆಗುತ್ತದೆ? ನಾನು ಯಾವಾಗ ನನ್ನ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಸಾಧ್ಯವಾಗುತ್ತದೆ? ನಾನು ಯಾವಾಗ ಇನ್ನೊಬ್ಬರ ಆದೇಶಗಳ ಮೇಲೆ ಕೆಲಸ ಮಾಡದೆ ನನ್ನ ನಿರ್ಧಾರಗಳು ನನ್ನದಾಗಿರುವ, ನನ್ನ ಇಚ್ಛೆಯಂತೆ ಜೀವನ ನಡೆಸುವಂತಹ ಬದುಕನ್ನು ಬದುಕಲು ಸಾಧ್ಯವಾಗುತ್ತದೆ? ಆದರೆ ಆಗ ವಾಸ್ತವವು ನಿಮಗೆ ಆಘಾತ ನೀಡುತ್ತದೆ. ನೀವು ನಿಮ್ಮ ಕನಸುಗಳನ್ನು ನೋಡಿದಾಗ ನಿಮ್ಮ ಜವಾಬ್ದಾರಿಗಳು ನಿಮ್ಮನ್ನು ಮತ್ತೆ ಕೆಳಗೆ ಎಳೆಯುತ್ತವೆ. ಇಎಂಐಯ ದಿನಾಂಕ ಹತ್ತಿರ ಬರುತ್ತಿರುತ್ತದೆ, ಮನೆಯ ಬಾಡಿಗೆ ಕೊಡಬೇಕು, ತಾಯಿಯ ಔಷಧಿಯ ಖರ್ಚು ಇರುತ್ತದೆ, ತಂಗಿಯ ಮದುವೆಯ ಚಿಂತೆ ಕಾಡುತ್ತಿರುತ್ತದೆ. ಮತ್ತು ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಕನಸುಗಳು ನಿಮಗೆ ಐಷಾರಾಮಿ ಎನಿಸಲು ಪ್ರಾರಂಭಿಸುತ್ತವೆ. ಈ ಕನಸುಗಳು ಕೇವಲ ಯೋಚಿಸಲು ಮಾತ್ರ ಇವೆ, ಅವುಗಳನ್ನು ಪೂರೈಸಲು ಅಲ್ಲ ಎಂದು ನಿಮಗೆ ಅನಿಸುತ್ತದೆ. ನಂತರ ನಿಧಾನವಾಗಿ ನಿಮ್ಮ ಈ ನೋವು ಅಭ್ಯಾಸವಾಗಿ ಬಿಡುತ್ತದೆ. ನೀವು ಪ್ರತಿದಿನ ನಿಮ್ಮ ಹೃದಯಕ್ಕೆ ಸಮಾಧಾನ ಹೇಳುತ್ತೀರಿ, ಈಗ ಸಮಯ ಸರಿಯಾಗಿಲ್ಲ ಎಂದು. ಮತ್ತು ಇದೇ ಗೊಂದಲದಲ್ಲಿ ವರ್ಷಗಳು ಕಳೆದು ಹೋಗುತ್ತವೆ. ಒಂದು ದಿನ ನಿಮಗೆ ಅರಿವಾಗುತ್ತದೆ, ನಿಮ್ಮ ಬಾಲ್ಯ ಕಳೆದು ಹೋಗಿದೆ, ನಿಮ್ಮ ಯೌವನ ಕಳೆದು ಹೋಗಿದೆ ಮತ್ತು ಕನಸುಗಳು ಕೇವಲ ಕನಸುಗಳಾಗಿಯೇ ಉಳಿದಿವೆ. ನಿಮ್ಮೊಂದಿಗೆ ಇದ್ದವರೆಲ್ಲರೂ ಮುಂದೆ ಸಾಗಿಬಿಟ್ಟಿದ್ದಾರೆ ಮತ್ತು ನೀವು ಎಂದೂ ಬಯಸದಂತಹ ಜೀವನದಲ್ಲಿ ಅಲ್ಲಿಯೇ ನಿಂತುಬಿಟ್ಟಿದ್ದೀರಿ. ಆದರೆ ಪ್ರಶ್ನೆ ಏನೆಂದರೆ, ಪ್ರಿಯ ಸ್ನೇಹಿತರೆ, ನೀವು ನಿಮ್ಮ ಇಡೀ ಜೀವನವನ್ನು ಹೀಗೆ ರಾಜಿ ಮಾಡಿಕೊಂಡು ಕಳೆಯುತ್ತೀರೋ ಅಥವಾ ಒಂದು ದಿನ ಎದ್ದು ನಿಮ್ಮ ಕನಸುಗಳಿಗಾಗಿ ಹೋರಾಡುತ್ತೀರೋ? ರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಮಲಗಿ ಸೀಲಿಂಗನ್ನು ದಿಟ್ಟಿಸಿ ನೋಡುತ್ತಾ, ನನ್ನ ಜೀವನದಲ್ಲಿ ಇದು ಯಾವಾಗ ಆಗುತ್ತದೆ? ನಾನು ನಿಜವಾಗಿಯೂ ನನ್ನ ಇಚ್ಛೆಯಂತೆ ಬದುಕಲು ಸಾಧ್ಯವಾಗುವುದು ಯಾವಾಗ? ನಾನು ಕೂಡ ಬೆಳಿಗ್ಗೆ ಅಲಾರಾಂ ಶಬ್ದಕ್ಕೆ ಎದ್ದೇಳದೆ ನನ್ನ ಕನಸುಗಳನ್ನು ಪೂರೈಸುವ ಹುಮ್ಮಸ್ಸಿನಲ್ಲಿ ಯಾವಾಗ ಎದ್ದೇಳುತ್ತೇನೆ? ನಾನು ಕೂಡ ಯಾವುದೇ ಬಾಸ್ನ ಬಯಸಿಕೊಂಡು ಕೆಲಸ ಮಾಡದೆ ನನ್ನ ಕೆಲಸದ ಬಗ್ಗೆ ಹೆಮ್ಮೆ ಪಡುವುದು ಯಾವಾಗ? ನಾನು ಕೂಡ ನನ್ನ ಆಸಕ್ತಿಯನ್ನು ಅನುಸರಿಸಿ ನನ್ನದೇ ನಿಯಮಗಳ ಮೇಲೆ ಜೀವನ ನಡೆಸುವುದನ್ನು ಯಾವಾಗ ಸಾಧ್ಯ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ನೀವು ಇದೆಲ್ಲವನ್ನೂ ಯೋಚಿಸುತ್ತೀರಿ, ಆದರೆ ಮುಂದಿನ ಕ್ಷಣವೇ ವಾಸ್ತವವು ನಿಮಗೆ ಬಲವಾದ ಏಟು ನೀಡುತ್ತದೆ. ಇಎಂಐಯ ಅಂತಿಮ ದಿನಾಂಕ ಎದುರಿಗೆ ಬರುತ್ತದೆ. ಮನೆಯ ಬಾಡಿಗೆ ಕೊಡಬೇಕು, ತಾಯಿಯ ಔಷಧಿ ಮುಗಿಯಲಿದೆ, ತಂಗಿಯ ಮದುವೆಯ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ. ಮತ್ತು ಆಗ ನಿಮಗೆ ಅರ್ಥವಾಗುತ್ತದೆ, ಕನಸುಗಳನ್ನು ಕಾಣುವುದಕ್ಕೂ ಮತ್ತು ಅವುಗಳನ್ನು ಪೂರೈಸುವುದಕ್ಕೂ ಇರುವ ಅಂತರವೇ ನಿಮ್ಮ ಜವಾಬ್ದಾರಿಗಳು ಎಂದು. ಕೆಲವೊಮ್ಮೆ ನಿಮ್ಮ ಸ್ನೇಹಿತರು ನಿಮಗೆ ನೀವು ಇನ್ನೂ ನಿಮ್ಮ ನೌಕರಿಯನ್ನು ಏಕೆ ಬಿಟ್ಟಿಲ್ಲ, ನಿಮ್ಮ ಆಸಕ್ತಿಯನ್ನು ಅನುಸರಿಸಿ ದೊಡ್ಡದಾಗಿ ಯೋಚಿಸಿ ಎಂದು ಹೇಳಿದಾಗ ನಿಮಗೆ ಕೋಪ ಬರುತ್ತದೆ. ಏಕೆಂದರೆ ಈ ಮಾತುಗಳು ಹೇಳಲು ಸುಲಭ, ಆದರೆ ಅವುಗಳನ್ನು ಕಾರ್ಯರೂಪಕ್ಕೆ ತರಲು ಇಡೀ ಜೀವನವೇ ಬೇಕಾಗುತ್ತದೆ.
ನಿಮಗೆ ತಿಳಿದಿದೆ, ನೀವು ಇಂದು ನೌಕರಿಯನ್ನು ಬಿಟ್ಟು ವ್ಯವಹಾರವು ಯಶಸ್ವಿಯಾಗದಿದ್ದರೆ ಕೇವಲ ನೀವು ಮಾತ್ರ ಮುಳುಗುವುದಿಲ್ಲ, ನಿಮ್ಮ ಕುಟುಂಬವೂ ಆ ನೋವನ್ನು ಅನುಭವಿಸುತ್ತದೆ. ಮತ್ತು ಇದೇ ಭಯ ಪ್ರತಿ ಬಾರಿಯೂ ನಿಮ್ಮನ್ನು ನಿಮ್ಮ ಕನಸುಗಳಿಂದ ಹಿಂದಕ್ಕೆ ಎಳೆಯುತ್ತದೆ. ನಿಮ್ಮ ಜೀವನವು ಎರಡು ಭಾಗಗಳಾಗಿ ವಿಭಜನೆಯಾಗಿದೆ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ಒಂದು ಭಾಗ ನಿಮ್ಮ ಹೃದಯ ಬಯಸುವಂತಹದ್ದು, ನಿಮ್ಮ ಆಸಕ್ತಿ, ನಿಮ್ಮ ಕನಸು, ನೀವು ನಿಮ್ಮ ಇಚ್ಛೆಯಂತೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಜೀವನ. ಅಲ್ಲಿ ನೀವು ಯಾರಿಗೂ ಉತ್ತರ ನೀಡಬೇಕಾಗಿಲ್ಲ. ಇನ್ನೊಂದು ಭಾಗ ಪರಿಸ್ಥಿತಿಗಳು ನಿಮ್ಮಿಂದ ಬಯಸುವಂತಹದ್ದು, ಒಂದು ಸ್ಥಿರವಾದ ನೌಕರಿ, ನಿಯಮಿತ ಆದಾಯ, ಕುಟುಂಬದ ಭದ್ರತೆ, ಜವಾಬ್ದಾರಿಗಳು. ಮತ್ತು ಪ್ರತಿ ಬಾರಿಯೂ ನೀವು ನಿಮ್ಮ ಹೃದಯದ ಧ್ವನಿಯನ್ನು ಅಡಗಿಸಬೇಕಾಗುತ್ತದೆ. ಪ್ರತಿ ಬಾರಿಯೂ ನಿಮ್ಮ ಪರಿಸ್ಥಿತಿಗಳು ನಿಮ್ಮ ಕನಸುಗಳ ಮೇಲೆ ಭಾರಿಯಾಗಿರುತ್ತವೆ. ನೀವು ರಾಜಿ ಮಾಡಿಕೊಳ್ಳುತ್ತಲೇ ಇರುತ್ತೀರಿ. ಸರಿಯಾದ ಸಮಯ ಬರುತ್ತದೆ ಎಂದು ನಿಮ್ಮನ್ನು ನೀವೇ ಸಮಾಧಾನಪಡಿಸಿಕೊಳ್ಳುತ್ತೀರಿ. ಆದರೆ ಸತ್ಯವೇನೆಂದರೆ ಸರಿಯಾದ ಸಮಯ ಎಂದಿಗೂ ತಾನಾಗಿಯೇ ಬರುವುದಿಲ್ಲ, ಅದನ್ನು ತರಬೇಕು. ಹಾಗಾದರೆ ಈಗ ಪ್ರಶ್ನೆ ಏನೆಂದರೆ, ಪ್ರಿಯ ಸ್ನೇಹಿತರೆ, ನೀವು ಇಡೀ ಜೀವನ ನಿಮ್ಮ ಜವಾಬ್ದಾರಿಗಳ ಭಾರದ ಅಡಿಯಲ್ಲಿ ನಿಮ್ಮ ಕನಸುಗಳನ್ನು ಹತ್ತಿಕ್ಕುತ್ತಾ ಇರುತ್ತೀರೋ ಅಥವಾ ಒಂದು ದಿನ ನಿಮ್ಮ ಭಯವನ್ನು ಸೋಲಿಸಿ ನಿಮ್ಮ ಕನಸುಗಳಿಗಾಗಿ ನಿಲ್ಲುತ್ತೀರೋ? ನೀವು ಎರಡು ಜೀವನಗಳನ್ನು ಬದುಕುತ್ತಿದ್ದೀರಿ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ಒಂದು ನೀವು ಎಲ್ಲರಿಗೂ ತೋರಿಸುವಂತಹ ಜೀವನ ಮತ್ತು ಇನ್ನೊಂದು ನಿಮಗೆ ಮಾತ್ರ ತಿಳಿದಿರುವಂತಹ ಜೀವನ. ಲೋಕಕ್ಕೆ ತೋರಿಸುವ ಜೀವನದಲ್ಲಿ ನೀವು ಸಂತೋಷವಾಗಿ, ಕೂಲ್ ಆಗಿ, ಎಲ್ಲವೂ ಸರಿಯಾಗಿದೆ ಎಂದು ಕಾಣುತ್ತೀರಿ. ನಿಮ್ಮ ಸ್ನೇಹಿತರು ನಿಮ್ಮನ್ನು ಹೇಗೆ ನಡೆಯುತ್ತಿದೆ ಜೀವನ ಎಂದು ಕೇಳಿದಾಗ ನೀವು ನಕ್ಕು ಚೆನ್ನಾಗಿದೆ, ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಎಂದು ಹೇಳುತ್ತೀರಿ. ಆದರೆ ಸತ್ಯವೇನೆಂದು ನಿಮ್ಮ ಹೃದಯಕ್ಕೆ ಮಾತ್ರ ತಿಳಿದಿದೆ. ಆ ಇನ್ನೊಂದು ಜೀವನ, ಅದು ಕೇವಲ ರಾತ್ರಿಯ ಕತ್ತಲೆಯಲ್ಲಿ ಏಕಾಂತದಲ್ಲಿ ನಿಮಗೆ ಕಾಣಿಸುತ್ತದೆ. ಆ ಜೀವನದಲ್ಲಿ ನೀವು ಪ್ರತಿದಿನ ನಿಮ್ಮ ನಿರೀಕ್ಷೆಗಳನ್ನು, ನಿಮ್ಮ ಕನಸುಗಳನ್ನು ಸಾಯಿಸುತ್ತೀರಿ. ನಿಮ್ಮ ನೌಕರಿಯನ್ನು ಬಿಟ್ಟು ನಿಮ್ಮ ಕನಸುಗಳ ಹಿಂದೆ ಓಡಲು ನಿಮಗೆ ಮನಸ್ಸಾದಾಗ ನಿಮ್ಮ ಜವಾಬ್ದಾರಿಗಳು ನಿಮ್ಮನ್ನು ತಡೆಯುತ್ತವೆ. ಇಎಂಐ, ಮನೆಯ ಬಾಡಿಗೆ, ತಂದೆ ತಾಯಿಯ ಔಷಧಿ, ತಂಗಿಯ ಮದುವೆ, ಇವುಗಳೆಲ್ಲದರ ಭಾರ ಎಷ್ಟು ಹೆಚ್ಚಿರುತ್ತದೆ ಎಂದರೆ ನಿಮ್ಮ ಕನಸುಗಳು ಪ್ರತಿ ಬಾರಿಯೂ ಅದರ ಅಡಿಯಲ್ಲಿ ಹತ್ತಿಕ್ಕಲ್ಪಡುತ್ತವೆ. ಕೆಲವೊಮ್ಮೆ ರಾತ್ರಿಯಲ್ಲಿ ಮಲಗಿರುವಾಗ ನಿಮಗೆ ನಿಮ್ಮ ಜೀವನದ ಬಗ್ಗೆ ಕೋಪ ಬರುತ್ತದೆ. ಯಾರ್, ನಾನು ಕೂಡ ಏನಾದರೂ ದೊಡ್ಡದನ್ನು ಸಾಧಿಸಬಹುದಿತ್ತು, ನನಗೂ ಒಂದು ಗುರುತು ಸಿಗಬಹುದಿತ್ತು, ನನಗೂ ಒಂದು ಕಥೆ ಇರಬಹುದಿತ್ತು ಎಂದು ನೀವು ಯೋಚಿಸುತ್ತೀರಿ. ಆದರೆ ಪ್ರತಿ ಬಾರಿಯೂ ಆ ಕೋಪ ಕಣ್ಣೀರಾಗಿ ಬದಲಾಗುತ್ತದೆ. ಮತ್ತು ನಂತರ ಬೆಳಿಗ್ಗೆಯಾಗುತ್ತಿದ್ದಂತೆ ನೀವು ಅದೇ ಮುಖವಾಡವನ್ನು ಧರಿಸುತ್ತೀರಿ. ಎಲ್ಲರಿಗೂ ಸಂತೋಷವಾಗಿ ಕಾಣುವಂತಹ ಒಂದು ಮುಖವಾಡ, ಆದರೆ ಒಳಗಿನಿಂದ ಒಡೆದು ಹೋಗಿರುವಂತಹ ಮುಖವಾಡ. ನೀವು ಏಕೆ ಇಷ್ಟು ಮೌನವಾಗಿರುತ್ತೀರಿ ಎಂದು ನಿಮ್ಮನ್ನು ಯಾರಾದರೂ ಎಂದಾದರೂ ಕೇಳಿದ್ದಾರೆಯೇ? ಬಹುಶಃ ಇಲ್ಲ. ಏಕೆಂದರೆ ಜನರು ನಿಮ್ಮ ನಗುವನ್ನು ಮಾತ್ರ ನೋಡುತ್ತಾರೆ, ನಿಮ್ಮ ನೋವನ್ನು ಅಲ್ಲ. ಜನರು ನಿಮಗೆ ನೌಕರಿ ಬಿಟ್ಟು ನಿಮ್ಮ ಆಸಕ್ತಿಯನ್ನು ಅನುಸರಿಸಿ, ದೊಡ್ಡದಾಗಿ ಯೋಚಿಸಿ ಎಂದು ಹೇಳುತ್ತಾರೆ. ಆದರೆ ನಿಮ್ಮ ಹೋರಾಟ ಏನು ಎಂದು ಯಾರೂ ನಿಮ್ಮನ್ನು ಕೇಳುವುದಿಲ್ಲ. ನೆನಪಿಡಿ ಪ್ರಿಯ ಸ್ನೇಹಿತರೇ, ನಿಮ್ಮ ಈ ನೋವು ಶಾಶ್ವತವಲ್ಲ.
ಆದರೆ ನೀವು ನಿಮ್ಮ ಈ ಎರಡು ಬದುಕಿನಿಂದ ಹೊರಬರಲು ಧೈರ್ಯ ತೋರದಿದ್ದರೆ ಪಶ್ಚಾತ್ತಾಪ ಖಂಡಿತ ಶಾಶ್ವತವಾಗಿ ಬಿಡುತ್ತದೆ. ಹಾಗಾದರೆ ಈಗ ನಿರ್ಧಾರ ನಿಮ್ಮದಾಗಿದೆ. ನೀವು ನಿಮ್ಮ ಇಡೀ ಜೀವನ ಈ ಸುಳ್ಳು ನಗುವಿನ ಹಿಂದೆ ಅಡಗಿ ರಾಜಿ ಮಾಡಿಕೊಳ್ಳುತ್ತಾ ಇರುತ್ತೀರೋ, ಅಥವಾ ಒಂದು ದಿನ ನಿಮ್ಮ ನಿಜವಾದ ಜೀವನವನ್ನು ಬದುಕಲು ನಿಮ್ಮ ಭಯವನ್ನು ಸೋಲಿಸುತ್ತೀರೋ? ನಾಲ್ಕು ಜನರ ಮಾತುಗಳು ಮತ್ತು ನಿಮ್ಮ ಕೋಪ, ಯಾರೂ ನಿಮ್ಮ ಹೋರಾಟವನ್ನು ಅರ್ಥಮಾಡಿಕೊಳ್ಳದಿದ್ದಾಗ. ಪ್ರಿಯ ಸ್ನೇಹಿತರೆ, ಜನರು ಕೇವಲ ನಿಮಗೆ ಹೇಳಲು ಮಾತ್ರ ಬರುತ್ತಾರೆ, ಆದರೆ ನಿಮ್ಮ ನೋವನ್ನು ಯಾರೂ ಅರ್ಥಮಾಡಿಕೊಳ್ಳುವುದಿಲ್ಲ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ಪ್ರತಿಯೊಬ್ಬರೂ ನಿಮಗೆ ಸಲಹೆ ನೀಡಲು ಬರುತ್ತಾರೆ. ನೌಕರಿಯನ್ನು ಬಿಡಿ, ನಿಮ್ಮ ಆಸಕ್ತಿಯನ್ನು ಅನುಸರಿಸಿ, ದೊಡ್ಡದಾಗಿ ಯೋಚಿಸಿ ಎಂದು. ಆದರೆ ನಿಮ್ಮ ಪರಿಸ್ಥಿತಿಗಳು ಏನು ಎಂದು ಯಾರೂ ಕೇಳುವುದಿಲ್ಲ. ನೀವು ಅಪಾಯ ತೆಗೆದುಕೊಂಡು ವಿಫಲವಾದರೆ ನೀವು ಏನನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಯಾರೂ ನಿಮ್ಮನ್ನು ಕೇಳುವುದಿಲ್ಲ. ನೀವು ನಿಮ್ಮ ಯಾವುದೇ ಸ್ನೇಹಿತರೊಂದಿಗೆ ನಿಮ್ಮ ಮನಸ್ಸಿನ ಮಾತನ್ನು ಹೇಳಲು ಕುಳಿತಾಗ ಅವರು ನಿಮಗೆ ಯಾರ್ ನೀವು ತುಂಬಾ ನೆಗೆಟಿವ್ ಆಗಿ ಯೋಚಿಸುತ್ತೀರಿ, ಅಪಾಯ ತೆಗೆದುಕೊಳ್ಳುವವರು ಮಾತ್ರ ಮುಂದೆ ಸಾಗುತ್ತಾರೆ ಎಂದು ಹೇಳಿರುವುದು ಎಂದಾದರೂ ಆಗಿದೆಯೇ? ಮತ್ತು ನಿಮಗೆ ಕೋಪ ಬಂದಿದೆಯೇ? ಏಕೆಂದರೆ ಈ ಮಾತುಗಳು ಹೇಳಲು ಸುಲಭ, ಆದರೆ ನಿಮ್ಮ ಭಯ, ನಿಮ್ಮ ಜವಾಬ್ದಾರಿಗಳು ಮತ್ತು ನಿಮ್ಮ ಪರಿಸ್ಥಿತಿಗಳು ನಿಮಗೆ ಮಾತ್ರ ತಿಳಿದಿವೆ. ಇಎಂಐ ದಿನಾಂಕ ನಿಮಗೆ ನೆನಪಿನಲ್ಲಿರುತ್ತದೆ. ತಂಗಿಯ ಮದುವೆಯ ಚಿಂತೆ ನಿಮ್ಮನ್ನು ಕಾಡುತ್ತದೆ. ತಂದೆ ತಾಯಿಯ ಔಷಧಿಗಳ ಚಿಂತೆ ನಿಮಗೆ ಇರುತ್ತದೆ. ಈ ವಿಷಯಗಳನ್ನು ಯಾರೂ ನೋಡುವುದಿಲ್ಲ. ನೀವು ಇನ್ನೂ ನಿಮ್ಮ ನೌಕರಿಯನ್ನು ಏಕೆ ಬಿಟ್ಟಿಲ್ಲ ಎಂದು ಯಾರಾದರೂ ನಿಮ್ಮನ್ನು ಎಂದಾದರೂ ಕೇಳಿದಾಗ ಆ ಸಮಯದಲ್ಲಿ ನಿಮಗೆ ಕೇಳುವವರು ನೀವೇ ಅಲ್ವೇ? ನನ್ನ ಬಳಿಯೂ ಒಂದು ಬ್ಯಾಕಪ್ ಇದ್ದಿದ್ದರೆ, ನನಗೂ ಯಾರಾದರೂ ಬೆಂಬಲ ನೀಡಿದಿದ್ದರೆ ಎಂದು ಅನಿಸಿದೆಯೇ? ಆದರೆ ಇಲ್ಲ, ನಿಮ್ಮ ಹೋರಾಟ ಒಬ್ಬಂಟಿಯಾಗಿದೆ. ನೀವು ನೌಕರಿಯನ್ನು ಬಿಡಲು ಸಾಧ್ಯವಿಲ್ಲ, ಏಕೆಂದರೆ ವ್ಯವಹಾರವು ಯಶಸ್ವಿಯಾಗದಿದ್ದರೆ ಕೇವಲ ನೀವು ಮಾತ್ರ ಮುಳುಗುವುದಿಲ್ಲ, ನಿಮ್ಮ ಕುಟುಂಬವೂ ಆ ಕೆಟ್ಟ ಸಮಯವನ್ನು ಅನುಭವಿಸುತ್ತದೆ ಎಂದು ನಿಮಗೆ ತಿಳಿದಿದೆ. ಮತ್ತು ಇದೇ ಭಯ ಪ್ರತಿ ಬಾರಿಯೂ ನಿಮ್ಮನ್ನು ನಿಮ್ಮ ಕನಸುಗಳಿಂದ ಹಿಂದಕ್ಕೆ ಎಳೆಯುತ್ತದೆ. ನಿಮ್ಮ ಕೋಪ ಹೆಚ್ಚಾಗಲು ಇನ್ನೊಂದು ಕಾರಣವೆಂದರೆ ನಿಮಗೆ ಸಲಹೆ ನೀಡುತ್ತಿರುವವರಲ್ಲಿ ಅನೇಕರಿಗೆ ಜೀವನದಲ್ಲಿ ಎಂದಿಗೂ ಅಂತಹ ಹೋರಾಟದ ಮೂಲಕ ಹಾದು ಹೋಗುವ ಅಗತ್ಯವೇ ಇರಲಿಲ್ಲ. ಕೆಲವರ ಬಳಿ ಅವರ ತಂದೆಯ ಹಣವಿದೆ, ಕೆಲವರಿಗೆ ಆನುವಂಶಿಕವಾಗಿ ಎಲ್ಲವೂ ಸುಲಭವಾಗಿ ಸಿಕ್ಕಿರುತ್ತದೆ. ಹಾಗಾಗಿ ಅವರಿಗೆ ನಿಮ್ಮ ಹೋರಾಟದ ಅರಿವಿರುವುದಿಲ್ಲ. ಆದರೆ ಪ್ರಿಯ ಸ್ನೇಹಿತರೇ, ಒಂದು ಮಾತು ಕೇಳಿ. ಜನರ ಮಾತುಗಳು ನಿಮ್ಮನ್ನು ಗೊಂದಲಗೊಳಿಸಬಹುದು, ಆದರೆ ನಿಮ್ಮ ನಿರ್ಧಾರವೇ ನಿಮ್ಮನ್ನು ವ್ಯಾಖ್ಯಾನಿಸುತ್ತದೆ. ನೀವು ಯಾವಾಗಲೂ ಜನರ ಮಾತುಗಳನ್ನು ಕೇಳಿದರೆ ಇಡೀ ಜೀವನ ಅವರ ನಿರೀಕ್ಷೆಗಳ ಮೇಲೆ ನರ್ತಿಸುತ್ತಾ ಇರುತ್ತೀರಿ. ಆದರೆ ಒಮ್ಮೆ ನೀವು ನಿಮ್ಮ ಹೃದಯದ ಮಾತನ್ನು ಕೇಳಿದರೆ ಬಹುಶಃ ನಿಮಗೆ ನಿಮ್ಮ ಹಕ್ಕಾದ ಆ ಜೀವನದ ರುಚಿ ಸಿಗಬಹುದು. ಹಾಗಾದರೆ ಈಗ ಪ್ರಶ್ನೆ ಏನೆಂದರೆ, ನೀವು ಜನರ ಮಾತುಗಳಿಗೆ ಸಿಕ್ಕಿ ನಿಮ್ಮ ಭಯವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳುತ್ತೀರೋ ಅಥವಾ ಒಂದು ದಿನ ಜನರ ಚಿಂತೆಯನ್ನು ಬಿಟ್ಟು ನಿಮ್ಮ ಕನಸುಗಳಿಗಾಗಿ ನಿಲ್ಲುತ್ತೀರೋ? ಈಗಲೂ ಸಮಯವಿದೆ ಪ್ರಿಯ ಸ್ನೇಹಿತರೆ. ಇಂದು ನಿಮಗೆ ಅವಕಾಶವಿದೆ, ಇಂದು ನಿಮಗೆ ಆಯ್ಕೆಗಳಿವೆ, ಇಂದು ನಿಮಗೆ ಸಮಯವಿದೆ. ಆದರೆ ಇದು ಯಾವಾಗಲೂ ಇರುವುದಿಲ್ಲ.
ಯೋಚಿಸಿ, ನೀವು ಇಂದು ಸರಿಯಾದ ನಿರ್ಧಾರ ತೆಗೆದುಕೊಳ್ಳದಿದ್ದರೆ ಕೆಲವು ವರ್ಷಗಳ ನಂತರ ಜವಾಬ್ದಾರಿಗಳು ಹೆಚ್ಚಾದಾಗ, ಕುಟುಂಬದ ನಿರೀಕ್ಷೆಗಳು ಇನ್ನಷ್ಟು ಹೆಚ್ಚಾದಾಗ, ಇಎಂಐ ಬಿಲ್ಗಳು ಮತ್ತು ಅನಿವಾರ್ಯತೆಗಳು ನಿಮ್ಮನ್ನು ಹಿಡಿದಿಟ್ಟುಕೊಂಡಾಗ ನಿಮ್ಮ ಕನಸು ಕೇವಲ ಅಪೂರ್ಣ ಕಥೆಯಾಗಿ ಉಳಿಯುತ್ತದೆ. ಈಗ ಒಂದು ದೃಶ್ಯವನ್ನು ಕಲ್ಪಿಸಿಕೊಳ್ಳಿ. ಇಂದಿಗೆ ಫಿಫ್ಟಿ ವರ್ಷಗಳ ನಂತರ ನೀವು ಒಂದು ಕುರ್ಚಿಯ ಮೇಲೆ ಕುಳಿತು ನಿಮ್ಮ ಜೀವನದ ನಿರ್ಧಾರಗಳನ್ನು ನೆನಪಿಸಿಕೊಳ್ಳುತ್ತಿರುವಿರಿ. ಮತ್ತು ಅತ್ಯಂತ ಅಪಾಯಕಾರಿ ವಿಷಯವೆಂದರೆ, ನೀವು ಯಾರ್ ಆ ದಿನ ನಾನು ಧೈರ್ಯ ತೋರಿಸಿದ್ದಿದ್ದರೆ, ನಾನು ನನ್ನ ಹೃದಯದ ಮಾತನ್ನು ಕೇಳಿದ್ದಿದ್ದರೆ, ನಾನು ಆ ಅವಕಾಶವನ್ನು ಕಳೆದುಕೊಂಡಿರದಿದ್ದರೆ ಇಂದು ಜೀವನವೇ ಬೇರೆಯಾಗಿರುತ್ತಿತ್ತು ಎಂದು ಯೋಚಿಸುತ್ತಿರುತ್ತೀರಿ. ಆದರೆ ಪ್ರಿಯ ಸ್ನೇಹಿತರೆ, ಈ ಕಾಶ ಕಳೆದಿದ್ದರೆ ಎಂಬ ಪಶ್ಚಾತ್ತಾಪ ಜೀವನದ ಅತಿದೊಡ್ಡ ಶಿಕ್ಷೆ. ಇದಕ್ಕಿಂತ ಇಂದು ಅಪಾಯ ತೆಗೆದುಕೊಳ್ಳುವುದು ಉತ್ತಮ. ಇಂದು ಶ್ರಮಿಸಿ, ಇಂದು ಹೋರಾಡಿ. ಸೋತರೂ ಕಲಿಯುವಿರಿ. ಆದರೆ ಕನಿಷ್ಠ ಪಕ್ಷ ನಿಮಗೆ ಪಶ್ಚಾತ್ತಾಪ ಇರುವುದಿಲ್ಲ. ಯಾರ್ ನಾನು ಪ್ರಯತ್ನಿಸಿದೆ ಎಂದು ನೀವು ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗುತ್ತದೆ. ತ್ರೀ ಇಡಿಯಟ್ಸ್ ಚಿತ್ರದ ಫರ್ಹಾನ್ ನೆನಪಿದೆಯೇ? ಛಾಯಾಗ್ರಹಣ ಅವನ ಕನಸಾಗಿತ್ತು, ಆದರೆ ಸಮಾಜ ಮತ್ತು ಕುಟುಂಬದ ಒತ್ತಡವು ಅವನನ್ನು ಅನಿವಾರ್ಯವಾಗಿ ಇಂಜಿನಿಯರ್ ಆಗಿ ಮಾಡಿತು. ಅವನು ಪ್ರತಿದಿನ ಭಯದಲ್ಲಿ ಬದುಕುತ್ತಿದ್ದ, ತನ್ನ ತಂದೆಗೆ ನಿರಾಕರಿಸಿದರೆ ಏನಾಗುತ್ತದೆ ಎಂದು. ಆದರೆ ಒಂದು ದಿನ ಅವನು ಧೈರ್ಯ ತೋರಿಸಿದನು, ತನ್ನ ಹೃದಯದ ಮಾತನ್ನು ಕೇಳಿದನು ಮತ್ತು ಆ ಒಂದು ನಿರ್ಧಾರ ಅವನ ಇಡೀ ಜೀವನವನ್ನು ಬದಲಾಯಿಸಿತು. ಇಂದು ಅವನು ಸಂತೋಷವಾಗಿದ್ದಾನೆ, ತನ್ನ ಆಯ್ಕೆಯ ಜೀವನವನ್ನು ಬದುಕುತ್ತಿದ್ದಾನೆ. ಪ್ರಿಯ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿಯೂ ಅಂತಹ ಒಂದು ತಿರುವು ಬರುತ್ತದೆ. ಆಗ ನಿಮಗೆ ಎರಡು ದಾರಿಗಳು ಕಾಣಿಸುತ್ತವೆ. ಒಂದು ಸುಲಭವಾದ, ಆದರೆ ಪಶ್ಚಾತ್ತಾಪದಿಂದ ತುಂಬಿದದ ದಾರಿ ಮತ್ತು ಇನ್ನೊಂದು ಕಷ್ಟಕರವಾದ, ಆದರೆ ನಿಮ್ಮ ಕನಸಿನ ಜೀವನದತ್ತ ಕೊಂಡೊಯ್ಯುವ ದಾರಿ. ಈಗ ನಿರ್ಧಾರ ನಿಮ್ಮದಾಗಿದೆ. ನೋಡಿ, ಈ ವಿಡಿಯೋ ನಿಮ್ಮ ಜೀವನಕ್ಕೆ ಏನಾದರೂ ಮೌಲ್ಯವನ್ನು ಸೇರಿಸಿದೆ ಎಂದು ನಿಮಗೆ ಅನಿಸಿದರೆ ನೀವು ನಮ್ಮ ಚಾನೆಲ್ಗೆ ಚಂದಾದಾರರಾಗಬಹುದು ಮತ್ತು ನಿಮ್ಮ ಕನಸು ಏನು, ನಿಮ್ಮ ನಿರ್ಧಾರ ಏನು ಎಂದು ಕೆಳಗೆ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ನಾನು ನಿಮ್ಮನ್ನು ಕೇಳಲು ಬಯಸುತ್ತೇನೆ. ಮತ್ತು ಕೊನೆಯದಾಗಿ, ನಿಮ್ಮ ಈ ಸ್ನೇಹಿತನ ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ. ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯ, ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದು ಅತ್ಯಂತ ಮುಖ್ಯ. ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವೂ ನಮ್ಮ ಶಕ್ತಿ ಮತ್ತು ನಿಮ್ಮ ಬದುಕಿಗೆ ಪ್ರೇರಣೆಯ ದೀಪ. ಮತ್ತೆ ಭೇಟಿಯಾಗುವ ತನಕ ಸೈಸ್ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.